ಈ ನನ್ನ ಮಗ ನಮ್ಮ ಪ್ರಾಣ ತೆಗಿತಾನೆ ಅನ್ಸುತ್ತೆ ಇವತ್ತು. ಒಂದು ಫಾರ್ಟಿ ಮಿನಿಟ್ಸ್ ಜರ್ನಿ ಅಷ್ಟೇ. ಅವ್ನು ಹೊಡಿತಾರೋ ಸ್ಪೀಡ್ಗೆ ಬೋಟೆ ಅಲ್ಲಾಡ್ತಾ ಇದೆ ಗೊತ್ತಾ. ರೆಕಾರ್ಡಿಂಗ್ ಬಾಕಿದೆಲ್ಲ ಗೊತ್ತಿಲ್ಲ, ನಿಜವಾಗ್ಲೂ ಹೇಳ್ತೀನಿ. ಮಗ ಓಡಿಸ್ತಾನೆ ಓಡಿಸ್ತಾನೆ ಅಲ್ಲ, ಈ ಓಷನಲ್ಲಿ ಸ್ಲೋ ಓಡ್ಸಕ್ಕೆ ಗಂಟ ಹೋಗುತ್ತೆ ಅಂತ ಕೇಳಿದ್ರೆ ಹಂಗೆ ಹೋದ್ರೆ ದಬಾಕೊಂಡ್ಬಿಡುತ್ತೆ. ಸೊ ಅವ್ನು ಫಾಸ್ಟ್ ಹೊಡಿಬೇಕಂತೆ ಆಯ್ತಾ. ನಿಜವಾಗ್ಲೂ ಕೆಳಗಡೆ ಯಾ- ಅಕಸ್ಮಾತ್ ಯಾವ್ದು ಪ್ರೆಗ್ನೆಂಟ್ ವುಮೆನ್ ಬಂದ್ರೆ ಗ್ಯಾರಂಟಿ ಡೆಲಿವರಿನೇ, ಡೆಲಿವರಿ ಅಂದ್ರೆ ಡೆಲಿವರಿ. ಅವ್ನು ಟೆಲಿಂಗ್ you ಹೆಂಗೆ ಹೊಡಿತಾವನೆ ಗೊತ್ತಾ. ಕೇಳಿಸ್ತಾ ಕೇಳಿಸ್ತಾ ಕೆಳಗಡೆ I don't know whether boat solid ಇದೆಯಾ ಇಲ್ಲ ಗೊತ್ತಿಲ್ಲ. ಏನೋ ಸ್ಲೈಟ್ ಫ್ರಾಕ್ಚರ್ ಆದ್ರೆ ಬೋಟು ಕತೆ ಮುಗೀತು. ನನಗೆ ರೀಚ್ ಆದ್ರೆ ಸಾಕಪ್ಪ, ರೀಚ್ ಆದ್ರೆ ಸಾಕಪ್ಪ ಅಂತ ನಾನು ಕೂತ್ಕೊಂಡಿದ್ದೀನಿ ಆಯ್ತಾ. ಆಮೇಲೆ ಅಲ್ಲಿಂದ ಹೆಂಗಾದ್ರೂ ಬೇಕಾದ್ರೆ ನಾನು ಪ್ಲೇನಲ್ಲೇ ಬಂದ್ಬಿಡ್ತೀನಿ. ಪ್ಲೇನ್ ಇದೆಯಲ್ಲ ಗೊತ್ತಿಲ್ಲ, ಬೇಕಾದ್ರೆ ನಾನು ಹೆಲಿಕಾಪ್ಟರ್ಗೆ ಬುಕ್ ಮಾಡ್ಕೊಂಡು ಬಂದ್ಬಿಡ್ತೀನಿ. ಆಗಲ್ಲಪ್ಪ. ಆಚೆ ಕಡೆ ಒಂದು ಹೋಗ್ತಿದೆ, ಮರ್ಚೆಂಟ್ ಶಿಪ್ ಹೋಗ್ತಿದೆ, ಕಾಣ್ತಾ? ಆ ಕಾಣಲ್ಲ ಅನ್ಸುತ್ತೆ ನಿಮಗೆ, ಕಾಣುತ್ತಾ? ಎಲ್ಲಿ ಕಾಣುತ್ತೆ? ಅಷ್ಟೊಂದು ಬ್ರೈಟ್ ಆಗಿದ್ರೆ ಆಚೆ ಆಯ್ತಾ. ಬಟ್ ಹಿಂದೆ ಕಾಣಿಸುತ್ತಾ ವೇವ್ಸು? ಅದು ಕಾಣಲ್ಲ ಅನ್ಸುತ್ತೆ. It's too bright, it's too bright. ಅಪ್ಪ ಅಪ್ಪ ಅಪ್ಪ.
ಇವತ್ತು ಕೂಟದಿಂದ ಇದು ಕಡೆಗೆ ಯಾವುದು ನೂಸಾ ಪೆನಿಡ ಕಡೆಗೆ ಹೊರಟಿದ್ದೀನಿ. ಸೊ ಬೇಸಿಕ್ಲಿ ಶುರುವಿಂದ ಶುರು ಮಾಡುವ, ಯಾಕಂದರೆ ನಿಮಗೆ ಗೊತ್ತಾಗಬೇಕು ವಿಷಯ. ನನಗೆ ಎಲ್ಲಿಂದ ಏನೋ ಬೋಟ್ ಎತ್ಕೊಬೇಕಂತ ಗೊತ್ತಿಲ್ಲದಕ್ಕೆ ಏನು ಮಾಡಿದೆ ನಾನು, ಏಜೆಂಟ್ ಹತ್ರ ಬುಕ್ಸ್ ಮಾಡಿಸ್ಕೊಂಡೆ. ಅವಳು ನಾಲ್ಕೂವರೆ ಲಕ್ಷ ಇಂಡೋನೇಷ್ಯನ್ ರುಪೀಸ್ ತಗೊಂಡ್ರು ಆಯಿತಾ. ತಗೊಂಡ್ಬಿಟ್ಟು ಅವಳು ಕಾರಲ್ಲಿ ಬಂದು ಡ್ರಾಪ್ ಮಾಡಿದ್ರು. ಬಟ್ ಇಲ್ಲಿ ಬಂದು ತಿಳ್ಕೊಂಡ ಮೇಲೆ ಗೊತ್ತಾಯಿತು, ನನ್ನ ಮಗಂದು ಬರೀ ಎರಡು ಲಕ್ಷ ಟಿಕೆಟ್ ಚಾರ್ಜ್, ಅವಳು ಎರಡೂವರೆ ಲಕ್ಷ ಎಕ್ಸ್ಟ್ರಾ ತೊಗೊಂಡಿದ್ದಾಳೆ. ಸೊ ಏಜೆಂಟ್ ಮೂಲಕ ಮೋಡ ಮ ತಗೊಂಡ್ರೆ ನೀವು ಈ ಥರ ಚೊಂಬೇ ಚೊಂಬು ಒಂದು ಐವತ್ತು ಸಾವಿರ ಅಂದರೆ ಕ್ಲೋಸ್ ಅಬೌಟ್ ಅಟ್ಲೀಸ್ಟ್ ಸಾವಿರ ರೂಪಾಯಿ ಆದರೂ ಬಚಾಯಿಸ್ಕೊಬೋದಾಗಿತ್ತು. ಸೊ ಸ್ಕ್ಯಾನ್ ಮಾಡಿ ಒಳಗೆ ಎಂಟ್ರ್ ಆಗೋದು, ವೈಟಿಂಗ್ ಇರೋದ್ರಲ್ಲಿ ವೆಯ್ಟ್ ಮಾಡೋದು. ನಮ್ಮ ಬೋಟ್ ಬಂದಾಗ ಅದು ವರುಣ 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 ಅಂದ್ಬಿಟ್ಟು ಆಯಿತಾ. ಆ ಅದರಲ್ಲಿ ನಾವು ಬೋಟಲ್ಲಿ ಹೊರಡೋದು. ಆಲ್ರೆಡಿ ಅದು ನೋಡಿದ್ದೀರಾ ಹಿಂಗೆ ಬಡ್ಡಿ ಮಗ ಓಡಿಸ್ತಾ ಅಂತ. ಅಯ್ಯೋ ಕತೆಯೇ ಕತೆ, ನೀವು ಕೇಳಬೇಡಿ. ಇದು ಶುರುವಿಂದ ಶುರು ಮಾಡ್ತಾಯಿದ್ದೀನಿ, ಬಂದು ಇಲ್ಲಿ ಕಾಯ್ತಿದ್ದೀನಿ. ಆಮೇಲೆ ಹೊರಡೋದು. ಹೊರಟ ಮೇಲೆ ಇಳಿದ ತಕ್ಷಣವೇ ಇಳಿದ ತಕ್ಷಣವೇ ನಾವು ಒಂದು ಬೈಕ್ ಹಾಕೊಳ್ಳೋದು, ಒಂದು ರೂಮ್ ಹುಡ್ಕೋದು. Because I don't know how the territory is ಆಯಿತಾ. I have not done any home work, I don't do home work. ನಾನು ಹೋಗ್ತೀನಿ ಡೈರೆಕ್ಟಾಗಿ ಫಸ್ಟು ಬೈಕ್ ತೊಗೊತೀನಿ, ಹಂಗೆ ಗಾಡಿ ಇಟ್ಕೊಂಡು ಸುತ್ತಿ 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 ನೋಡಿ ಏನು ಬ್ಯೂಟಿಫುಲ್ ಆಗಿದೆ ಈ ಪೋರ್ಟು, ಸನ್ನೂರು ಪೋರ್ಟ್ ಅಂತ. ಸೊ ನೀವು ಸನ್ನೂರಿಗೆ ಬಂದುಬಿಟ್ಟು ಅಲ್ಲಿಂದ ನೀವು you can take a boat ಗೊತ್ತು, ಸಿಕ್ಕಾಪಟ್ಟೆ ನಿಮಗೆ ಆಪ್ಷನ್ಸ್ ಇದೆ ಆಯಿತಾ. ಡಿಫ್ರೆಂಟ್ ಡಿಫ್ರೆಂಟ್ ಸರ್ವಿಸ್ ಪ್ರೊವೈಡರ್ಸ್, ಅದನ್ನು ಮಾತ್ರ ತಿಳ್ಕೊಳ್ಳಿ ನೀವು. Okay, and it's just beautiful actually. ಯಾರ್ ನನಗೆ ಗೊತ್ತಿರಲಿಲ್ಲ ಆ ನನ್ನ ಮಗ ಜೀವ ಹೋಗಂಗೆ ಓಡಿಸ್ತಾನೆ ಅಂತ ನನಗೆ ಗೊತ್ತೇ ಇರಲಿಲ್ಲ ಆಯಿತಾ. ನಾನು ಎಷ್ಟು ಸ್ಪೀಡ್ ಬೋಟಲ್ಲಿ ಹೋಗಿದ್ದೀನಿ ಆಯಿತಾ. ಅಂಡಮಾನಲ್ಲಿ ತೊಗೊಳ್ಳಿ, ಇಲ್ಲ ನೀವು ವಿಯೆಟ್ನಾಮಲ್ಲಿ ತೊಗೊಳ್ಳಿ, ಇಲ್ಲ ಥೈಲ್ಯಾಂಡಲ್ಲಿ ತೊಗೊಳ್ಳಿ ಆಯಿತಾ, ಎಲ್ಲ ಕಡೆ ಹೋಗಿದ್ದೀನಿ ಸ್ಪೀಡ್ ಬೋಟ್ಲಿ. ಆದರೆ ಈ ಥರ ಮಾತ್ರ ಓಡಿಸಿದ್ದಿಲ್ಲ ನಾನು ನೋಡಿಲ್ಲಪ್ಪ. ಸಾಯಿಸ್ಬಿಡ್ತಾರೆ ಸಾಯಿಸ್ಬಿಡ್ತಾರೆ. ಏನಾದರೂ ಬೋಟ್ ಕಿಟ್ ಮುರಿದ್ರೋದಂತೂ ಅದು ಏನು ಕತೆನೋ ಗೊತ್ತಿಲ್ಲ. ನಾನು ಏನೇನು ಬಚಾಯಿಸ್ಕೊಂತೀನೋ ಗೊತ್ತಿಲ್ಲ. ಎಲ್ಲ ನಂದು ಇಂಪಾರ್ಟೆಂಟ್ ಎಲೆಕ್ಟ್ರಾನಿಕ್ಸ್ ಫಸ್ಟ್ ಬಚಾಯಿಸ್ಕೊಳ್ಬೇಕು, ಇಲ್ಲಾಂದರೆ ಅದ್ರ ಕತೆನೇ ಮುಗೀತು ಇಲ್ವಾ. ಹೆಂಗೆ, how is this? ಇವಾಗ ನಾನು ಕ್ಯಾಮ್ರಾ ಕರೆಕ್ಟಾಗಿ ಸೆಟ್ ಮಾಡ್ಕೊಂಡ್ಬಿಟ್ಟೆ, ಯಾಕಂದರೆ ಒಂದು ನೋಡಿಲ್ಲ ಅಂದರೆ ಸ್ವಲ್ಪ ವೀಡಿಯೋಸ್ ನೋಡಿ ಆಯಿತಾ. ಏನೋ ಒಂದು ಕಡೆ ಬ್ಲ್ಯಾಕು ಒಂದು ಕಡೆ ವೈಟ್ ಬರ್ತಾಯಿತ್ತು. That was the ಏನಂತಾರೆ ಫಿಕ್ಸಿಂಗ್ ಎರರ್. ನಾನೇ ತಪ್ಪು ಮಾಡ್ಕೊಂಡ್ಬಿಟ್ಟಿದ್ದೆ, ನನಗೇ ಗೊತ್ತಿಲ್ಲ. ಬೋಟಲ್ಲಿ ಹತ್ತೋದು, ಹೊರಡೋದು, ಆಯಿತಾ? ಇವಾಗ ಸುಮ್ಮನೆ ನೋಡಿ, ಅದು ತೋರಿಸಿದ್ನಲ್ಲ, ಅದ್ರ ಜೊತೆಗೆ ಇನ್ನೂ ಸ್ವಲ್ಪ ತೋರಿಸ್ತೀನಿ. ಆ್ಯಂಡ್ ಏನು ಮಾಡ್ತಾರೆ ಗೊತ್ತಾ? ಎ ಸಿ ಹಾಕಲ್ಲ ಸ್ವಾಮಿ, ವಿಂಡೋಸ್ ಎಲ್ಲ ಕ್ಲೋಸ್ ಮಾಡಿಬಿಡ್ತಾರೆ. ಯಾಕಂದ್ರೆ ಅಷ್ಟು ಸ್ಪೀಡಾಗಿ ಹೊಡಿತಾನೆ, ಎಲ್ಲ ಕಡೆಯಿಂದ ನೀರು ಚಿಮ್ ಚಿಮ್ಮುತ್ತದಪ್ಪ, ಚಿಮ್ಮುತ್ತದೆ. ಯಾವುದೋ ಹೊಸ ಮ್ಯಾರಿಡ್ ಆಗಿರೋ ಇಂಡಿಯನ್ ಕಪಲ್ ಬಂದ್ಬಿಡೋರೆ. ಹ್ಞೂ ಖುಷಿ ಖುಷಿ ಖುಷಿ, ಹೊಸ ಮದುವೆ ಅಲ್ಲ, ಖುಷಿ ಖುಷಿ, ಇಬ್ಬರು ಖುಷಿ. ಅವಳು ನಿಂತ್ಕೊಂಡು ನಿಂತ್ಕೊಂಡು ಹ್ಞೂ ಮಾತಾಡಿದೆ ಮಾತಾಡಿದ್ದೆ ಮಾತಾಡಿದ್ದೆ ಮಾತಾ ಅವ್ನಿಗೆ ಇನ್ನೂ ಅರ್ಥ ಆಗಿಲ್ಲ. ಲೈಫ್ ಲಾಂಗ್ ಅವಳೇ ಮಾತಾಡೋದು, ನೀನು ಮಾತಾಡಲ್ಲ ಅಂತ. ಅವ್ನಿಗೆ ಗೊತ್ತಿಲ್ಲ ವಿಷಯ. ಏನಂತೀರ ಇಲ್ವಾ? ನೋಡಿ ಹೆಂಗೆ ಕುಲುಕ್ತಾ ಇತ್ತು ಬೋಟು. ನೋಡಿ ನನ್ನ ಮಗ ಹೊಡೆಯೋ ಸ್ಪೀಡ್ ನೋಡ್ರಿ. ಓಷನ್ ಅಂತಾರೆ ಇದಕ್ಕೆ. ನನ್ನ ಮಗ ಲೇಕ್ ಅನ್ಕೊಂಡವನ ಅಂತ. ನೋಡಿ ಅವ್ನು ಹೊಡಿತಾರ ಸ್ಪೀಡ್ ನೋಡಿ, ಎಷ್ಟು ಸಲ ಗೊತ್ತಾ, ಗಾಳಿಲೇ ಇತ್ತು ಬೋಟು, ಗಾಳಿಲೇ ದಡ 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 ದಡ. ಆಯ್ತಾ? ಅಪ್ಪನ ಕರಿತಾರಲ್ಲ ಡಡ ಡಡ ಥರ ಅಲ್ಲ, ಇದು ದಡ್ಡ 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 ಆಯ್ತಾ. ನಿಂತ್ಕೊಳಕ್ಕಾಗಲ್ಲ, ಕಟ್ಟಿಗೆ ಹಿಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದೀನಿ. ಯಾಕಂದರೆ ಹೋಗ್ಬಿಡ್ತೀನಿ ನಾನು ಅಂದ್ಬಿಟ್ಟು. ಈ ಸ್ಪೀಡಲ್ಲಿ ದಬಾಕೊಂಡ್ರೆ ಎಷ್ಟು, ಒಂದು ಎರಡು ಮೂರು ನಾಲ್ಕು ಇಂಜಿನು, ಯಾವ ಇಂಜಿನ್ ಇರಬೇಕು ಮೋಸ್ಟ್ಲಿ. ನನ್ನ ಮಕ್ಕಳು ಚೇಸ್ತಾರಪ್ಪ, ಚೇಸ್ತಾರೆ. ನೀವು ಒಂದ್ಸಲಿ ಬೋಟ್ಲಿ ಬರಬೇಕು ಆಯಿತಾ, ಒಂದು ಎಕ್ಸ್ಪೀರಿಯನ್ಸ್ ಮಾಡ್ಕೊಳ್ಳೋಕ್ಕೆ. ಕೊನೆಗೂ ಬಂದ್ಬಿಟ್ವಿ ಪಿಯರ್ಗೆ. ಇಲ್ಲಿಂದ ಒಂದು ನಡ್ಕೊಂಡು ಹೋಗಿ ಎಲ್ಲ ಬೈಕ್ಗಳು ಸಿಗ್ತವೆ, ಎಲ್ಲ ಜಾಸ್ತಿ ಕೇಳ್ತಾರೆ. ನಾನು ಮಾತ್ರ ಅರವತ್ತು ಅರವತ್ತು ಸಾವಿರ ಕೊಟ್ಬಿಟ್ಟೆ, ಅಂದರೆ ಮುನ್ನೂರು ಚಿಲ್ಲರ್ ಆಯಿತಾ. ನಾನು ಎಲ್ಲೋದ್ರೂ ನನಗೆ ನಾನು I don't pay more and all. ಮಲೇಷ್ಯಾದಲ್ಲಿ ಸ್ವಲ್ಪ ಹೊಡೆಸ್ಕೊಂಡೆ, but otherwise everywhere I ticket for around three hundred three fifty maximum. So ಅದನ್ನು ಜ್ಞಾಪಕ ಇಟ್ಕೊಳ್ಳಿ. ಸೊ ನನ್ನ ಮಕ್ಕಳು ಅಲ್ಲಿ ಅಲ್ಲಿ ಇದೆಲ್ಲ ಆ ರ್ಯಾಂಪ್ ಮೇಲೆ ಬಿಡೋದು ಬಿಟ್ಬಿಟ್ಟು ರ್ಯಾಸ್ಕಲ್ ನನ್ನ ಮಗ ತಗೊಂಡೋಗ್ಬಿಟ್ಟು ಬೀಚ್ಗೆ ಬಿಟ್ಬಿಡೋದ, ಬೀಚಲ್ಲಿ ನೀರು ಇಳ್ಕೊಂಡು ಹೋಗಿ ಅಂತ. ನಾನು ಶೂ ಬೇರೆ ಹಾಕೊಂಡಿದ್ದೀನಿ. ಹಾಂ, ನಾವೆಲ್ಲ ಬೀಚಿಗೆ ಬರೋರಾ ಅಂತ ನನಗೂ ಒಂದೊಂದು ಟೈಮ್ ಡೌಟು. ನೋಡಿ, ಶೂನ ಕೈಲಿ ಹಿಡ್ಕೊಂಡು ಇಳಿಬೇಕು, ಹಿಂಗೆಲ್ಲ ಮಾಡಿಬಿಟ್ಟ ಮನುಷ್ಯ. ಹಾಂ, ಏನಕ್ಕೆ ಅಂತ ಅವ್ರಿಗೆಲ್ಲ ಉತ್ತರ ಕೇಳೋಕ್ಕಾಗಲ್ಲ. ಅವರು ಕೇಳಿದ್ರೆ ಕನ್ವೀನಿಯೆಂಟಾಗಿ ಇಂಗ್ಲೀಷ್ ಬರಲ್ಲ ಅಂತಾರೆ. ಇಳ್ಕೊಂಬಿಟ್ರಾ? ಇಳ್ಕೊಂಡ್ಬಿಟ್ಟು ಇಲ್ಲಿ ಸ್ವಲ್ಪ ಬರ್ತಾರೆ ಇವಾಗೆಲ್ಲ ಕೇಳೋಕ್ಕೆ, ಬೈಕ್ ಬೇಕಾ ಬೈಕ್ ಬೇಕಾ ಎಲ್ಲ ಡ್ರಾಪ್ ಕೊಡ್ಲಾ ಆಯಿತಾ. ಅದೆಲ್ಲ ನೆಗೋಷಿಯೇಟ್ ಮಾಡಿಕೊಂಡು ನಾನು ಸ್ಟ್ರೇಟಾಗಿ ಹೇಳಿದೆ. ಅವರೆಲ್ಲ ಹೇಳ್ತಾರೆ ಒಂದು ಲಕ್ಷ ಹೇಳ್ತಾರೆ, ನಾನು ಸ್ಟ್ರೇಟಾಗಿ ಅರವತ್ತು ಕೊಡ್ತೀಯಾ, ಎಂಬತ್ತಿಗೆ ಬರ್ತಾರೆ, ಎಪ್ಪತ್ತೈದು ಬರ್ತಾರೆ, ಅರವತ್ತು ಕೊಡ್ತೀಯಾ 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 ಕೊಟ್ಟೇ ಬಿಡ್ತಾರೆ. ಇವಳು ತುಂಬ ಹಿಂದೆ ಅಂದ್ಲು, ಕೊಡ್ತೀನಿ ಅಂದ್ಲು, ಕೊನೆಗೆ ಬಂದ್ಬಿಟ್ಟು ಇಲ್ಲ ಅಂದ್ಬಿಟ್ಲು. ಅದಕ್ಕೆ ಇನ್ನೊಬ್ಬ ಕೊಟ್ಟ. ಸೊ ನೆಕ್ಸ್ಟ್ ಜಾಗ ಸಿಗೋ ತನಕ stay safe, stay healthy, stay alive. ಬರಲ್ಲ.